ಕ್ಷೇತ್ರ ಸುಳೆಬಾವಿ ಹಾಗೂ ಎದ್ದಲಬಾವಿ ಗ್ರಾಮಸ್ಥರಲ್ಲಿ ಶ್ರೀ ಗ್ರಾಮದೇವಿ ದೇವಸ್ಥಾನ ಜೀರ್ಣೋದ್ಧಾರ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾದ ನಾವು ದೇವಣ್ಣ ಬಂಗಿನವರು ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ಈ ಬರುವ ಮಾರ್ಚ್ 9ನೇ ತಾರೀಕು, 18ನೇ ತಾರೀಕು ಜಾತ್ರೆ ಚಾಲು ಆಕೈತಿ, 9ನೇ ತಾರೀಕು ಬೈಕ್ rally ಮಾಡ್ಬೇಕಂತ ಹೇಳಿ ನಾವು ಊರಾಗಿನವ್ರು ಎಲ್ಲರೂ ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಇದಕ್ಕೆ ಎಲ್ಲರೂ ಪಾಲ್ಗೊಂಡು ಆ ಬೈಕ್ rally ಒಂದು ಯಶಸ್ವಿ ಮಾಡಿ ಕೊಡ್ಬೇಕಂತ ಹೇಳಿ ನಿಮ್ಮಲ್ಲಿ ಕಳಕಳಿ ವಿನಂತಿ. ಯಾಕೆ ಹೇಳ್ತೇನಪ್ಪ ಅಂತಂದ್ರೆ, ಈ ದೇವಿ ಮೇಲೆ ಎಷ್ಟು ಭಕ್ತಿ ಐತೆ ಅನ್ನೋದ ನಾವು ಹೇಳೋದಕ್ಕಿಂತ ನೀವ ತೋರಿಸ್ಕೊಡತ್ತೀರಿ. ಈಗ ಇಂಥ ಒಂದು ಭಕ್ತಿ ಭಾವದಿಂದ ಈ ಬೈಕ್ rally ಯಶಸ್ವಿ ಮಾಡಿ ಕೊಡ್ಬೇಕಂತೇಳಿ ನಮ್ಮ ದೇವಸ್ಥಾನ ಕಮಿಟಿಯಿಂದಾತು, ಎದ್ದಲಬಾವಿ ಗ್ರಾಮಸ್ಥರಿಂದಾತು, ನಮ್ಮ ಸುಳೆಬಾವಿ ಗ್ರಾಮಸ್ಥರಿಂದ ಇದನ್ನೊಂದು ಯಶಸ್ವಿ ಮಾಡಿ ಕೊಡ್ಬೇಕಂತೇಳಿ ಎಲ್ಲ ನಾಗರಿಕರಲ್ಲಿ ಕಳಕಳಿ ವಿನಂತಿ.